ಮಹಿಳೆಯರಿಗೆ ಮೀಸಲಾತಿಯನ್ನು ನೀಡಲಾಗಿದೆ. ಈ ಹಿಂದಿನ ಸರ್ಕಾರಗಳು ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ಕೊಂಡು ಬಂದ್ರು. ಆದರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮೀಸಲಾತಿಯನ್ನ ಜಾರಿ ಮಾಡಿದ್ದಾರೆ ಎಂದು ಸಂಸದ BY Raghavendra ಹೇಳಿದರು. ಜಿಲ್ಲಾ ಬಿಜೆಪಿ ಕಾರ್ಯಾಲಯದಲ್ಲಿ ಪದಗ್ರಹಣ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಮಹಿಳೆಯರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡುವ ಕೆಲಸವನ್ನ ಪ್ರಧಾನಿ ಮಾಡ್ತಾ ಇದ್ದಾರೆ. ಹಾಗಾಗಿ ಮುಂಬರುವ ಚುನಾವಣೆಯಲ್ಲಿ ಮತ್ತೊಮ್ಮೆ ಮೋದಿಯನ್ನ ಗೆಲ್ಲಿಸಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗಬೇಕು ಎಂದು ಸಂಸದ BY Raghavendra ಹೇಳಿದರು. ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾದ ನೂತನ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ ಇದಾಗಿತ್ತು. ಜಿಲ್ಲೆಯ ಸ್ಥಳೀಯ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ ಶ್ರೀರಾಮ್! ಒಂದೇ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ ಮಾತರಂ ಮಾತರಂ, ಭಾರತ್ ಮಾತಾ ಕಿ, ಬಿಜೆಪಿ ಜಿಂದಾಬಾದ್ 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 ಜಿಂದಾಬಾದ್, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ.
ಬಿಜೆಪಿ ಮಹಿಳಾ ಮೋರ್ಚಾಕ್ಕೆ, ಬಿಜೆಪಿ ಮಹಿಳಾ ಮೋರ್ಚಾಕ್ಕೆ, ಭಾರತ್ ಮಾತಾ ಕಿ.
ನೇತೃತ್ವದಲ್ಲಿ ನಾವು ಇವತ್ತು ಈ ಸಂಘಟನೆ ಕಾರ್ಯಕರ್ತರಾಗಿದ್ವಿ. ಹಾಗಾಗಿ ತುಂಬ ದೊಡ್ಡ ಜವಾಬ್ದಾರಿ ಇದೆ.
ಆ ಒಂದು ಇಟ್ಕೊಂಡು ತಾವು ನಾವೆಲ್ಲರೂ ಕೂಡ ಹೌದಪ್ಪ, ನಮ್ಮ shivamogga ಮಹಿಳಾ ಮೋರ್ಚಾದ ನೇತೃತ್ವದಲ್ಲಿ, ನಮ್ಮ ಮಂಜುಳಕ್ಕನ ನೇತೃತ್ವದಲ್ಲಿ ಈ ಬಾರಿ ರಾಜ್ಯದಲ್ಲಿ ಮಹಿಳಾ ಶಕ್ತಿ ಒಂದು ಸಂಘಟನೆಗೆ ಒಂದು ದೊಡ್ಡ ಒಂದು ಊರುಗೋಲಾಗಿ ಈ ಬಾರಿ ಶಕ್ತಿ ತುಂಬಿತು ಅಂತ ಒಂದು ವಿಶ್ವಾಸ ಸಂಘಟನೆ ಹಿರಿಯರಿಗೆ ಬರಬೇಕು ಅಂದ್ರೆ ತಮ್ಮ ಒಂದು ಶ್ರಮ ಸಾಕಷ್ಟು ನಿರೀಕ್ಷೆ ಈ ಸಂಘಟನೆ ಮಾಡ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ಕೊಂತ, ಇದು ತುಂಬಾ ಸಂತೋಷ. ಇವತ್ತು ನಿಮ್ಮ ರಾಘಣ್ಣನ ಒಬ್ಬ ಸಂಸತ್ ಸದಸ್ಯನಾಗಿ ಈ ಸಮಾಜವಾದಿ ನೆಲದಲ್ಲಿ ಇವತ್ತು ನಮ್ಮ ಕೇಸರಿಯ ಜೆಂಡಾವನ್ನ ನಿಮ್ಮೆಲ್ಲರ ಪರಿಶ್ರಮದಿಂದ ನಾವೆಲ್ಲರೂ ಕೂಡ ಹಾರಿಸಿದ್ದೀವಿ. ಮತ್ತೊಮ್ಮೆ ಚುನಾವಣೆ ನಾವೆಲ್ಲರೂ ಕೂಡ ಎದುರಿಸ್ತಾ ಇದ್ದೀವಿ. ಪ್ರಧಾನಮಂತ್ರಿಗಳು ಅತ್ಯಂತ ವಿಶ್ವಾಸದಿಂದ ನಿನ್ನೆ ಪಾರ್ಲಿಮೆಂಟಲ್ಲಿ ನಾವು 400 ಪ್ಲಸ್ ಈ ಬಾರಿ 400ಕ್ಕಿಂತ ಹೆಚ್ಚು ಲೋಕಸಭಾ ಕ್ಷೇತ್ರವನ್ನ ಬಿಜೆಪಿ ಗೆದ್ದೇ ಗೆಲ್ಲುತ್ತೆ ಅಂತ ನಿನ್ನೆ ಪಾರ್ಲಿಮೆಂಟಲ್ಲಿ ಉತ್ತರವನ್ನು ಕೊಟ್ಟಿರೋದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ವಿಶ್ವಾಸದಿಂದ ಕೆಲಸ ಮಾಡೋಣ, ಆದರೆ ಆತ್ಮವಿಶ್ವಾಸ ಯಾವುದೇ ಕಾರಣಕ್ಕೂ ತಪ್ಪು ಮೋಸ ಆಗದ ರೀತಿಯಲ್ಲಿ ಎಚ್ಚರಿಕೆ ವಹಿಸಿಕೊಂಡು, ಸಹಜ ಯಾವುದೇ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಸರ್ಕಾರದ ಯಾವುದೇ ಹಣಕಾಸಿನ ಒಂದು ಭಾಗ್ಯಗಳು ಬಂದಾಗ ಕಣ್ಣಿಗೆ ಕಾಣ್ತಾ ಇರುತ್ತೆ. ಅದನ್ನ ಯಾವ ರೀತಿ ನಾವು ಮಹಿಳಾ ಶಕ್ತಿಗೆ, ನಾನು ಹೇಳ್ತಾ ಇದ್ದೆ ನಿನ್ನೆ ನಮ್ಮ bhadravathi ಕಾರ್ಯಕರ್ತರಲ್ಲಿ, ಅಲ್ಲಿ ಪುರುಷ ಕಾರ್ಯಕರ್ತ ಹೇಳ್ತಾ ಇದ್ದೆ, ಮೊದಲು ನಿಮ್ಮ ಮನೆ ಹೋಗಿ ನಿಮ್ಮ ಮನೆಯವರ ಹತ್ರ ಮೊದಲು ಕ್ಲಿಯರ್ ಮಾಡ್ಕೊಳ್ಳಿ, ನಿಮ್ಮ ಮನೆ ಕುಟುಂಬಕ್ಕೆ ಹೇಳಿ, ಏನೋ ಕರೆಂಟ್ ಬಿಲ್ ಅಂತೇಳಿ ಗೃಹ ಜ್ಯೋತಿ ಅಂತ ಹೇಳ್ತಾರೆ, ಬೇರೆ ಬೇರೆ ಜ್ಯೋತಿಗಳು ಇದೆಯಲ್ಲ, ಗೃಹಲಕ್ಷ್ಮಿ ಅದೇನೋ ಇದೆಯಲ್ಲ ಅದೆಲ್ಲ, ಹಾಗೆ ನೀನ್ ಬಿಜೆಪಿ ಓಟ್ ಹಾಕ್ತೀನಿ ಅಂತ ಒಂದ್ಸಲ ವಿಚಾರಿಸಿ ನೋಡಪ್ಪ ಅಂತ ಹೇಳಿದ್ದೀನಿ ನಾನು. ತಪ್ಪೇನಿಲ್ಲ, ಯಾಕಂದ್ರೆ ಧರ್ಮಸ್ಥಳಕ್ಕೆ 3-4 ಜನ ಒಟ್ಟಿಗೆ ಹೋಗ್ತಾರೆ, ದೇವರಿಗೆ ಕೈ ಮುಗಿದು ಬರ್ತಾರೆ, ಖರ್ಚಿಲ್ದ ಹೋಗಿ ಬಂದೆ ಅಂತೇಳಿ 4 ಜನರಲ್ಲಿ ಅವರೇ ಒಂದು ಆ ಕಡೆ ಹಂಚ್ಕೊಂಡ್ರೆ, ಯಾವಾಗಲೂ ಕೂಡ ಹಿಂದುತ್ವ ವಿಚಾರ ಬಂದಾಗ ಗಂಡ್ಮಕ್ಳಿಗಿಂತ ಹೆಚ್ಚು ಹೆಣ್ಮಕ್ಳು ಹಿಂದುತ್ವ ವಿಚಾರದಲ್ಲಿ ನಿಂತ್ಕೊಳ್ಳುವಂಥ ಒಂದು ಮನಸ್ಥಿತಿ ಇರುವಂಥ ಹೆಣ್ಮಕ್ಳು ಅಂತ ನಂಗೆ ವಿಶ್ವಾಸ ಇದೆ. ಆದರೂ ಕೂಡ ಈ ರೀತಿಯಂತ ಯಾವುದೇ ವಿಚಾರಗಳನ್ನ ನೆಗ್ಲೆಕ್ಟ್ ಮಾಡದೆ ಅವ್ರ ಮನಸ್ಸಲ್ಲಿರೋದನ್ನ ಹೊರ ತೆಗೆದು ಅದಕ್ಕೆ ನಾವೇನು ಕೊಟ್ಟಿದ್ದೀವಿ ಕೇಂದ್ರ ರಾಜ್ಯ ಸರ್ಕಾರದಿಂದ. ನಾಳೆ ನಿಮ್ಮ yadiyurappa ನವ್ರು ಕೊಟ್ಟಂತ ಭಾಗ್ಯಲಕ್ಷ್ಮಿ ಯೋಜನೆ 9.5 ಲಕ್ಷ ಜನರಿಗೆ ಇವ ನಿನ್ನೆಯಿಂದ 2024 2007-8 ಭಾಗ್ಯಲಕ್ಷ್ಮಿ ಆಗಿದ್ದು, 18 ವರ್ಷ ತುಂಬಿತು. ಆ ಬಾಂಡ್ಗಳಿಗೆ ಮೇಂದ 1.25 ಲಕ್ಷ ಹಣ ಆ ಮಕ್ಕಳಿಗೆ ಜಮಾ ಆಗ್ತಾ ಹೋಗುತ್ತೆ. ಸೊ ಆ ಥರ ಪಟ್ಟಿ ತೆಗೆದುಕೊಂಡು ನಿಮ್ಮ ಮನೆಗೆ ಇನ್ನು ಸ್ವಲ್ಪ ದಿನದಲ್ಲಿ ತಲುಪುತ್ತೆ ಅಂತೇಳಿ ನೆನ್ಸುವಂಥ ಕೆಲಸವನ್ನ ಮಾಡ್ಬೋದಾ? ಮೋದಿಜಿಯವ್ರು ಕೊಟ್ಟಂತ ಸುಕನ್ಯಾ ಸಮೃದ್ಧಿ ಯೋಜನೆ, ಆ ಹೆಣ್ಮಗು ಜನ್ಮ ತಾಳ್ತು ಅಂದ್ರೆ ಜೊತೆಗೆ ಸುಕನ್ಯಾ ಸಮೃದ್ಧಿಯನ್ನ ಜೊತೆಗೆ ಜೋಡಿಸುವಂತ, ಇವತ್ತು ಬ್ಯಾಂಕಲ್ಲಿ ಇಟ್ಟರೆ ಬಡ್ಡಿ ಸಮೇತ ಡಬಲ್ ಆಗ್ಲಿಕ್ಕೆ 7-8 ವರ್ಷ ಬೇಕು. ಆದರೆ ಹೆಣ್ಮಕ್ಳಿಗೋಸ್ಕರ ಪ್ರಧಾನಮಂತ್ರಿಗಳು ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಕೇವಲ 3-4 ವರ್ಷದಲ್ಲಿ ಹಣ ದುಪ್ಪಟ್ಟ ಆಗ್ಲಿಕ್ಕೆ ಆ ಯೋಜನೆಯನ್ನು ನಿಮ್ಗೆ ಕೊಟ್ಟಿದ್ದಾರಲ್ಲ, ನಿಮಗೆ ಟ್ಯಾಕ್ಸ್ ಒಳಗೆ ಅನೇಕ ಬೆನಿಫಿಟ್ಗಳನ್ನು ನಿಮಗೆ ಕೊಟ್ಟಿದ್ದಾರೆ.
ಪಾಪ ಹಿಂದೆಲ್ಲ ಒಬ್ಳು ಗರ್ಭಿಣಿ ಹೆಣ್ಮಗಳು, ಒಬ್ಳು ಸರ್ಕಾರ ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ರೆ ಆ ತಾಯಿ ಗರ್ಭಿಣಿ ಆದ್ಮೇಲೆ ಮುಂದೆ ಸರ್ಕಾರ ಕೆಲಸನ ಕಂಟಿನ್ಯೂ ಮಾಡ್ಲಿಕ್ಕೆ ಆಗದೇ ಇಲ್ಲ. ಯಾಕೆಂದ್ರೆ ರಜೆ ಕೊಡಲ್ಲ. ಇವತ್ತಿನ ವ್ಯವಸ್ಥೆಯಲ್ಲಿ ಪ್ರೈವೇಟ್ ಸೆಕ್ಟರ್ ಇರ್ಬೋದು, ಗೌರ್ಮೆಂಟ್ ಸೆಕ್ಟರ್ ಇರ್ಬೋದು, ಪಾಪ ಆ ಸಂದರ್ಭ 1 ತಿಂಗಳು 2 ತಿಂಗಳು ಮಟ್ಟಿಗೆ ರಜಾ ಕೊಡ್ತಾ ಇದ್ರು. ಅದಕ್ಕೋಸ್ಕರ ಅವ್ರ ಕೆಲಸಕ್ಕೆ ರಾಜೀನಾಮೆ ಕೊಡ್ತಾ ಇದ್ಲು. ಆ ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿ ಪ್ರಧಾನಮಂತ್ರಿಗಳು ಆ ತಾಯಿ ಹೃದಯನ ಅರ್ಥ ಮಾಡಿಕೊಂಡು 6 ತಿಂಗಳು ಆ ಸಂದರ್ಭದಲ್ಲಿ ರಜೆ ಕೊಡಬೇಕು ಅಂತ ಹೇಳಿ ಕಾನೂನು ತಂದಿತ್ತು ಸನ್ಮಾನಿತ ಮೋದಿಜಿಯವರು ತಾನೆ. ಏನ್ ಸರ್? ಅಂದ್ರೆ ಈ ರೀತಿ ಅನೇಕ ಯೋಜನೆಗಳಿದೆ ನಮ್ಮ ಹೆಣ್ಮಕ್ಳಿಗೆ ತಿಳಿಸುವಂಥದ್ದು. ನಮ್ಮ ಸರ್ಕಾರ ಇದ್ದಾಗ ಕಿತ್ತೂರು ರಾಣಿ ಚೆನ್ನಮ್ಮ ರೆಸಿಡೆನ್ಷಿಯಲ್ ಸ್ಕೂಲ್ ಹೆಣ್ಮಕ್ಳಿಗೆ 117 ರೆಸಿಡೆನ್ಷಿಯಲ್ ಸ್ಕೂಲನ್ನ ಒಂದೇ ಸ್ಟ್ರೆಚಲ್ಲಿ ಇಡೀ ರಾಜ್ಯದಲ್ಲಿ ಓಪನ್ ಮಾಡಿದ್ವಿ ಹೆಣ್ಮಕ್ಳಿಗೋಸ್ಕರ. ಹಳೇದ್ ಮರೆಯಕ್ಕೆ ಹೋಗೋದು ಬೇಡ. ಇವತ್ತು ಈಗಾಗಲೇ ಆ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಇವತ್ತು PG ಇದ್ರಲ್ಲಿ ಓದ್ತಾ ಇದ್ದಾರೆ. ಅದನ್ನ ನೆನ್ಪು ಮಾಡೋ ಕೆಲಸ ನಾವು ಮಾಡೋಣ. ಈ ಥರ ಒಂದು ಪಟ್ಟಿ ನಾವು ಕೂಡ ಮಾಡ್ಕೊಡ್ತೀವಿ. ಈ ಥರ ಅನೇಕ ಯೋಜನೆಗಳಿದೆ. ಅದನ್ನ ಹೆಣ್ಮಕ್ಳು ಮನಸ್ಸಿಗೆ ತುಂಬುವಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಂತ, ವಿಶೇಷವಾಗಿ ದೇಶ ಕಟ್ಟುವಂಥ ಸೈನಿಕನಿಗೆ ಜಾತಿ ಇಲ್ಲ. ನಾನು ಯಾವಾಗಲೂ ಕೂಡ ಭಾಷಣದಲ್ಲಿ ಹೇಳ್ತಾ ಇರ್ತೀನಿ, ಆ ಎಷ್ಟು ಜನ ಸೈನಿಕರ ಹೆಣ್ಮಕ್ಳು ವಿಧವೆಯರಾಗಿದ್ದಾರೆ, ತಂದೆ ತಾಯಿಂದಿರ ತಬ್ಬಲಿಗಳಾಗಿದ್ದಾರೆ. ನಮ್ಮ ಸುತ್ತಮುತ್ತಲ ಓಡಾಡ್ತಿದ್ದ ಅನೇಕ ಸೈನಿಕರ ಕುಟುಂಬಗಳು ನಾವು ನೋಡ್ತೀವಿ. ಈ ರೀತಿಯಂಥ ರಾಷ್ಟ್ರೀಯತೆ ವಿಚಾರಗಳನ್ನ ಜನರಿಗೆ ತಲುಪಿಸುವಂಥ ಕೆಲಸವನ್ನ ತಾವೆಲ್ಲ ಕೂಡ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ಕೊಂತ ತುಂಬ ಸಂತೋಷ. ನಮ್ಮ ಗಂಡು ಮಕ್ಕಳಿಗೆ ಹೊರಗಡೆಗೆ ಮಾತ್ರ ರಾಜಕಾರಣ ಮಾಡುವಂಥದ್ದು ಇರ್ತಾರೆ, ನಮ್ಮ ಹೆಣ್ಮಕ್ಳಿಗೆ ಮನೆನೂ ನೋಡಿಕೊಂಡು ಹೊರಗಡೆ ಈ ಸಮಾಜದ ವ್ಯವಸ್ಥೆನೂ ನೋಡುವಂಥ ಎರಡೆರಡು ಜವಾಬ್ದಾರಿ ತಮಗೆ ಇದೆ. ಸಾಕಷ್ಟು ಒತ್ತಡ ಇರುತ್ತೆ. ಈ ಒತ್ತಡ ಮಧ್ಯನೂ ಕೂಡ ನಮ್ಮ ಸಂಘಟನೆಯ ಒಂದು ಸಂಕಲ್ಪವನ್ನ ಜಾರಿ ತರುವಂಥ ಒಂದು ಪ್ರಯತ್ನಕ್ಕೆ ಶಕ್ತಿ ತುಂಬಬೇಕು ಅಂತೇಳಿ ಮತ್ತೊಮ್ಮೆ ವಿನಂತಿಯನ್ನ ಮಾಡ್ಕೊಂತ ತುಂಬ ಸಂತೋಷ. ಇವತ್ತು ವೇದಿಕೆ ಮೇಲಿರುವಂಥ ಎಲ್ಲ ನಮ್ಮ ನಾಯಕರುಗಳಿಗೆ ಅಭಿನಂದನೆ ತಿಳಿಸಿ, ಹೊಸ ಸಮಿತಿಗೆ ಗೌರವಾನ್ವಿತ ಗಾಯತ್ರಿ ದೇವಿಯವರ ನೇತೃತ್ವದಲ್ಲಿ ಇವತ್ತು ರಚನೆ ಆದಂಥ ನಮ್ಮ ಪಕ್ಷದ ಮಹಿಳಾ ಮೋರ್ಚಕ್ಕೆ ಎಲ್ಲ ರೀತಿಯಂಥ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಾನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.